ದಾಂಪತ್ಯ ಜೀವನಕ್ಕೆ ಕಾಲಿಡುತ್ತಿರುವಂತಹ Lakshmi nivasa ಧಾರಾವಾಹಿಯ ಅದ್ಭುತವಾದಂತಹ ನಟಿ ಜಾನ್ವಿಯ ಪಾತ್ರಧಾರಿ ಚಂದನ ಅವರು ಇದೀಗ ಮೊಟ್ಟ ಮೊದಲ ಬಾರಿಗೆ ತಾವು ಮದುವೆ ಆಗುತ್ತಿರುವಂತಹ ಹುಡುಗನನ್ನ ಪರಿಚಯಿಸಿದ್ದಾರೆ. ಎಸ್ ಹೌದು, ನೋಡ್ತಾ ಇರ್ಬೋದು ವಿಡಿಯೋದಲ್ಲಿಯೂ ಸಹ ಇವರೇ ಪ್ರತ್ಯಕ್ಷ ಅಂತ. ತುಂಬಾ ಅಂದ್ರೆ ತುಂಬಾನೇ ಅದ್ಭುತವಾದಂತಹ ಹುಡುಗ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿ ಆ ಅದ್ಭುತವಾಗಿ ಜೋಡಿಯು ಕೂಡ ಇದೆ. ಸೊ ಚಂದನ ಮತ್ತೆ ಪ್ರತ್ಯಕ್ಷ ಜೋಡಿಯನ್ನ ಕಂಪ್ಲೀಟ್ ಆಗಿ ಅಭಿಮಾನಿಗಳು ಸಹ ಮೆಚ್ಚಿಕೊಂಡಿದ್ದಾರೆ. ಸೊ ಪ್ರತ್ಯಕ್ಷ ಅವರ ತಂದೆ ಮತ್ತು ತಾಯಿ ಕೂಡ ನಟ ಮತ್ತು ನಟಿ ಅಂಜಲಿ ಮತ್ತೆ ಉದಯ್ ಅಂತ. ಸೊ ಅವರು ಕೂಡ ಕಿರುತೆರೆಯಲ್ಲಿ ಮತ್ತೆ ಸಿನಿಮಾಗಳಲ್ಲಿ ನಟಿಸಿದಂತವ್ರು. ಸೊ ಅವರ ಒಂದು ಮಗನನ್ನೇ ಇದೀಗ ಚಂದನ ಅವರು ವರಿಸುತ್ತಿರುವಂತದ್ದು. ತುಂಬಾ ಚೆನ್ನಾಗಿ ಒಂದು ಎಂಗೇಜ್ಮೆಂಟ್ ಕಾರ್ಯಕ್ರಮ ಸಿಂಪಲ್ ಆಗಿ ನಡೆದಿದೆ. ಇನ್ನ ಮದುವೆಯ ಶಾಸ್ತ್ರಗಳು ಕಾರ್ಯಕ್ರಮಗಳು ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಶುರುವಾಗುತ್ತೆ. ಎಸ್ ಹೌದು, ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ ನವೆಂಬರ್ ಇಪ್ಪತ್ತ ಎಂಟನೇ ತಾರೀಕು. ಹಳದಿ ಶಾಸ್ತ್ರ, ಚಪ್ಪರ ಶಾಸ್ತ್ರ, ಮೆಹಂದಿ ಶಾಸ್ತ್ರ ಎಲ್ಲವನ್ನೂ ಕೂಡ ತುಂಬಾನೇ ಅದ್ದೂರಿಯಾಗಿ ಮಾಡುವ ಪ್ಲಾನ್ ಅಲ್ಲಿದ್ದಾರೆ. ಚಂದನ ಅವರು ಸದ್ಯಕ್ಕೆ Lakshmi ನಿವಾಸದಲ್ಲಿ ಕಂಪ್ಲೀಟ್ ಆಗಿ ಬ್ಯುಸಿ ಆಗಿದ್ದಾರೆ. ಮದುವೆಯ ಬಳಿಕವೂ ಕೂಡ ನಟನೆಯನ್ನ ಮುಂದುವರಿಸ್ತಾರಂತೆ. ಜಾನ್ವಿ ಪಾತ್ರ ಇವರಿಗೆ ನೆಕ್ಸ್ಟ್ ಲೆವೆಲ್ ಹೆಸರು ತಂದು ಕೊಟ್ಟಿದೆ. ಬಿಗ್ ಬಾಸ್ ನಲ್ಲಿಯೂ ಕೂಡ ಇವರು ಸ್ಪರ್ಧಿಯಾಗಿದ್ರು. ಹೂಮಳೆ ಅಂತ ಧಾರಾವಾಹಿ ಬರ್ತಾ ಇತ್ತು, ಮತ್ತೆ ಆಂಕರಿಂಗ್ ಕ್ಷೇತ್ರದಲ್ಲಿಯೂ ಕೂಡ ಗುರುತಿಸಿಕೊಂಡಿದ್ರು. ಸೊ ಇದೀಗ Lakshmi ನಿವಾಸಗೆ ಬಂದ ಮೇಲೆ ಒಂದೊಳ್ಳೆ ಸಾಕಷ್ಟು ರೀತಿಯಲ್ಲಿ ಜನರ ಮನಸ್ಸನ್ನ ಗೆಲ್ಲುವಲ್ಲಿ ಯಶಸ್ವಿಯಾಗಿದ್ದಾರೆ ಚಂದನ. ಚಂದನ ಅವರು ಮದುವೆ ಆಗ್ತಿದ್ದಾರೆ ಅಂತ ವಿಚಾರ ತಿಳಿಯುತ್ತಿದ್ದಂತೆ ಅಭಿಮಾನಿಗಳು ಫುಲ್ ಖುಷಿಯಾಗಿ ಶುಭಾಶಯಗಳನ್ನ ತಿಳಿಸ್ತಾ ಇದ್ದಾರೆ ಕಮೆಂಟ್ ಬಾಕ್ಸ್ ನಲ್ಲಿ. ಚಂದನ ಮತ್ತೆ ಪ್ರತ್ಯಕ್ಷ ಅವರ ಜೋಡಿ ಹೇಗಿದೆ ತಪ್ಪದೆ ಕಮೆಂಟ್ ಮಾಡಿ. ಒಟ್ಟಿಗೆ ಫೋಟೋ ಶೂಟ್ ಅನ್ನು ಕೂಡ ಮಾಡಿಸ್ಕೊಂಡಿದ್ದಾರೆ ಚಂದನ ಮತ್ತೆ ಪ್ರತ್ಯಕ್ಷ ಅವರು. ಮನೆಯಲ್ಲೂ ಕೂಡ ಸಂಭ್ರಮದ ವಾತಾವರಣ, ಎಲ್ಲರೂ ಕೂಡ ಖುಷಿಯಾಗಿದ್ದಾರೆ. ನವ ಜೋಡಿಗೆ ಶುಭಾಶಯಗಳನ್ನ ತಿಳಿಸ್ತಾ ಇದ್ದಾರೆ. ಅತಿ ಶೀಘ್ರದಲ್ಲೇ ಇವರ ಒಂದು ಮದುವೆ ಫೋಟೋಸ್ ಗಳಾಗಿರ್ಬೋದು ಮತ್ತೆ ಪ್ರೀ ವೆಡ್ಡಿಂಗ್ ಶೂಟ್ ಎಲ್ಲವೂ ಕೂಡ ರಿವೀಲ್ ಆಗುತ್ತೆ. ಸದ್ಯಕ್ಕೆ ಟಿ ಆರ್ ಪಿ ಅಲ್ಲೂ ಸಹ ಮುಂಚೂಣಿಯಲ್ಲಿದೆ. ಪ್ರತಿದಿನ ಶೂಟಿಂಗ್ ಅಂತ ಬ್ಯುಸಿ ಆಗ್ತಾರೆ. ಬೆಳಗ್ಗೆಯಿಂದ ಸಂಜೆ ತನಕ ಕಂಪ್ಲೀಟ್ ಆಗಿ ಶೂಟಿಂಗ್ ಸೆಟ್ ನಲ್ಲಿ ಇರ್ತಾರೆ. ಅಷ್ಟು ಚೆನ್ನಾಗಿ Lakshmi nivasa ಧಾರಾವಾಹಿ ಮೂಡಿ ಬರುತ್ತದೆ. ಇನ್ನು Lakshmi ನಿವಾಸದಲ್ಲಿ ಈಗ ತುಂಬಾನೇ ಒಂದು ಪ್ರಮುಖ ಘಟ್ಟಕ್ಕೆ ಬಂದಿದೆ. ಟಿ ಆರ್ ಪಿ ಅಲ್ಲೂ ಸಹ ಅಷ್ಟೇನೆ, ಮತ್ತೆ ಕಥೆಯ ವಿಚಾರದಲ್ಲೂ ಕೂಡ ಅಷ್ಟೇನೆ ರೋಚಕತೆಯಿಂದ ಕೂಡಿದೆ. ಚಂದನ ಮತ್ತೆ ಈಗ ಕಂಪ್ಲೀಟ್ ಆಗಿ ಸಖತ್ತಾಗಿ ಕೂಡ ನಡೆಸ್ತಾ ಇದ್ದಾರೆ. ಬೇರೆ ಬೇರೆ ಜಾಹೀರಾತುಗಳ ಮೂಲಕವೂ ಕೂಡ ಹೆಸರುವಾಸಿಯಾದಂತವರು ಚಂದನ ಅವರು.